ಒಳ್ಳೆ ದಪ್ಪಗಿನ ಎಲೆಗಳು ನೀವು ನೋಡಿದರೆ ಚಂದದ ಎಲೆಗಳು ಬರ್ತದೆ. ಒಂದು ಗಿಡಕ್ಕೆ ಸಾಮಾನ್ಯ ಒಂದು 5ರಿಂದ 7 ಎಲೆಗಳು ನಮಗೆ ವರ್ಷಕ್ಕೆ ಸಿಗ್ತದೆ. ಹಾಗಾಗಿ ನೀವೊಂದು 8ರಿಂದ 10 ಚಟ್ಟಿ ಮಾಡಿಕೊಂಡ್ರೆ ಒಂದು ಸಣ್ಣ ಕುಟುಂಬಕ್ಕೆ ಬೇಕಾದಷ್ಟು ಎಲೆ ನಮ್ಮ ಮನೆಯಲ್ಲಿ ವರ್ಷಕ್ಕೆ ಒಂದು 3-4 ಸರ್ತಿ ಮಾಡುವಷ್ಟು ನಿಮಗೆ ಪತ್ರೊಡೆ ಮಾಡ್ಬೋದು ಅಥವಾ ಗೊಜ್ಜಿ ಮಾಡ್ಬೋದು, ಯಾವ ರೀತಿ ಬೇಕಾದರೂ ನಮಗೆ.
ನಮ್ಮೆಲ್ಲ ವೀಕ್ಷಕ ಮಿತ್ರರಿಗೆ ನಮಸ್ಕಾರ. ಇವತ್ತು ನಾನು ನಮ್ಮ ಕರಾವಳಿ ಹಾಗೂ ಮಲೆನಾಡು ಭಾಗದಲ್ಲಿ ಮಳೆಗಾಲದಲ್ಲಿ ಸೇವಿಸುವಂತಹ ಕಾಡು ಕೆಸ ಇದರ ಬಗ್ಗೆ ಮಾತಾಡೋದಕ್ಕೆ ವಿಶ್ವಾಸ್ ಸುಬ್ರಹ್ಮಣ್ಯ ಅವ್ರ ಜೊತೆ ಇವತ್ತಿದ್ದೇನೆ. ಅವರು ಹೇಗೆ ಕಾಡು ಕೆಸವನ್ನು ಬೆಳೀತಾರೆ ಮತ್ತು ಅದನ್ನು ಹೇಗೆ ವೃದ್ಧಿಯನ್ನು ಮಾಡ್ತಾರೆ, ಪ್ರತಿ ವರ್ಷ ಅದನ್ನು ಹೇಗೆ ವಿಸ್ತರಣೆಯನ್ನು ಮಾಡ್ತಾ ಹೋಗ್ತಾರೆ ಅನ್ನೋದನ್ನು ಅವ್ರ ಜೊತೆ ಮಾತಾಡೋಣ ಬನ್ನಿ ಇವತ್ತು.
ಮಾಡೋದು. ಎಲ್ರಿಗೂ ನಮಸ್ಕಾರ. ಒಂದು ಮರ ಕೆಸವನ್ನು ನಾವು ಚಟ್ಟಿಯಲ್ಲಿ ಯಾವ ರೀತಿ ಬೆಳೆಯಬಹುದು ಅಂತ ಹೇಳುವ ಬಗ್ಗೆ ಒಂದು ಪ್ರೆಸೆಂಟೇಷನ್. ನನ್ನ ಕೈಯಲ್ಲಿರುವಂಥದ್ದು ಕೊಕೊಪೀಟ್. ಕೊಕೊಪೀಟನ್ನು ಬೇಸಾಗಿಟ್ಕೊಂಡು ನಮಗೆ ಮರಕೆಸವನ್ನು ಬೆಳೆಸಲಿಕ್ಕೆ ಆಗ್ತದೆ. ಈ ರೀತಿಯ ಚಟ್ಟಿ ತೆಕ್ಕೊಂಡು ಈ ರೀತಿಯ ಚಟ್ಟಿಯಲ್ಲಿ ನಮ್ಮ ಕೊಕೊಪೀಟನ್ನು ಹಾಕಿ ಇಟ್ಕೊಂಡು ಅದಕ್ಕೆ ನೀರು ಹಾಕಿ ಅದು ಸ್ವಲ್ಪ ದೊಡ್ಡ ಆಗ್ತದೆ ನೀರು ಹಾಕಿದ ಕೂಡಲೇ. ಅದರ ನಂತರ ಈ ರೀತಿಯ ಚಿಕ್ಕ ಗಿಡಗಳಿದೆ, ಮರಕೆಸವಿನ ಗಿಡಗಳಿದು. ಇಂತಹ ಗಿಡಗಳನ್ನು ಒಂದು ಚಟ್ಟಿಯಲ್ಲಿ 7ರಿಂದ 8 ಗಿಡಗಳನ್ನು ನಾಟಿ ಮಾಡಬಹುದು ಈ ರೀತಿಯ ಚಟ್ಟಿಯಲ್ಲಿ. ಅದು ಸಾಮಾನ್ಯ ಆ ವರ್ಷ ಪ್ರಥಮ ವರ್ಷ ನಮಗೆ ಈ ನಮೂನೆ ಎಲೆಗಳು ಸಿಗ್ತದೆ, ಇಷ್ಟಾಗಲದ ಸಾಮಾನ್ಯ ಅಂಗೈ ಎಷ್ಟಾಗಲದ ಎಲೆಗಳು ಸಿಗ್ತದೆ. ಅದರ ನಂತರ ಆ ಮತ್ತಿನ ವರ್ಷಕ್ಕಾಗುವಾಗ ನಾವು ಇದರ ಬೇಸನ್ನು ನಾವು ಸ್ವಲ್ಪ ಬೇರೆ ರೀತಿ ಮಾಡ್ಬೋದು. ಯಾವ ರೀತಿ ಅಂತ ಹೇಳಿದರೆ, ಮರದ ತೆಂಗಿನ ನಾರು ಮತ್ತು ಸೆಗಣಿಯ ಬೆರಣಿ ಮತ್ತು ಮರದ ಹುಡಿ. ಈ ನಮ್ಮ ಮರದ ಮಿಲ್ಗಳಲ್ಲಿ ಮರದ ಹುಡಿ ಸಿಗ್ತದೆ. ಅದರಲ್ಲಿ ಅಕೇಶಿಯಾ ಸಾಗುವಾನಿಯನ್ನು ಅವಾಯ್ಡ್ ಮಾಡಿ ಹಲಸು, ಹೆಬ್ಬಲಸು ಇಂಥದ್ರನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಈಗ ಬರುವ ವರ್ಷ ಜೂನ್ಗೆ ಬೇಕಾದರೆ ಈ ವರ್ಷದ ಪ್ರಾರಂಭದಲ್ಲಿ ಆ ಹುಡಿಯನ್ನು ಕಲೆಕ್ಟ್ ಮಾಡಿ ಮರದ ಹುಡಿ ಮತ್ತು ಸಗಣಿಯ ಬೆರಣಿ ಇದನ್ನು ಕಲೆಕ್ಟ್ ಮಾಡಿ ಒಂದು ಕಡೆ ರಾಶಿಯಾಗಿ ಹಾಕಿ ಇಟ್ಕೊಳ್ಳಿ. ಅದು ಏಜಿಂಗ್ ಆಗಬೇಕು. ಅದರಲ್ಲಿರುವಂತಹ ಏನು ವಿಷಕಾರಿ ಅಂಶಗಳಿವೆ ಅಥವಾ ಕೆಮಿಕಲ್ ರಿಯಾಕ್ಷನ್ ಕೊಡುವಂತಹ ಅಂಶಗಳಿವೆ, ಅದು ಏಜಿಂಗ್ನ ಪ್ರೊಸೆಸ್ನಲ್ಲಿ ಅದು ಹೋಗ್ತದೆ. ಆ ಒಂದು ಮೂಲೆಯಲ್ಲಿ ಇಟ್ಟು ಏಜಿಂಗ್ನ ಪ್ರೊಸೆಸ್ ಹೇಗೆ ಅಂತ ಒಂದು ಮೂಲೆಯಲ್ಲಿ ಇಟ್ಟು ಅದಕ್ಕೆ ಪ್ರತಿ ವಾರ ನೀರು ಕೊಡಿ, ಅದು ಅಲ್ಲಿಗೆ ಕೊಳಿತದೆ ಮತ್ತು ಕುಂಬಾಗ್ತದೆ. ಅದನ್ನು ನೆಕ್ಸ್ಟ್ ಇಯರ್ನ ಬರುವ ವರ್ಷದ ಏಪ್ರಿಲ್ ತಿಂಗಳಿನಲ್ಲಿ ಈ ರೀತಿಯ ಚಟ್ಟಿಗಳಲ್ಲಿ ಆ ಹುಡಿಯನ್ನು ಮಿಕ್ಸ್ ಮಾಡಿ 1:1:1 ಮರದ ಹುಡಿ, ಸಗಣಿಯ ಬೆರಣಿ ಮತ್ತು ತೆಂಗಿನ ನಾರು ಇದನ್ನು ಮಿಕ್ಸ್ ಮಾಡಿ ಅದರಲ್ಲಿ ಕಳೆದ ವರ್ಷದ ಏನು ಇದು ಈಗ ಕೆಳಗಡೆ ಈ ಬುಡದಲ್ಲಿ ಅದರ ಗಡ್ಡೆಗಳಿರ್ತದೆ, ಆ ಗಡ್ಡೆಯನ್ನು ನಾಟಿ ಮಾಡಿ ಒಂದು ಆ ವರ್ಷದಲ್ಲಿ ಒಂದು ಚಟ್ಟಿಗೆ ಎರಡೇ ನಾಟಿ ಮಾಡಿ, ಯಾಕೆಂದರೆ ಚೆನ್ನಾಗಿರುವಂತಹ ಎಲೆ ಬರ್ತದೆ ಆವಾಗ. ಇದೀಗ ಎರಡನೇ ವರ್ಷದ ಎಲೆಗಳು, ಎರಡನೇ ವರ್ಷದ ಎಲೆ ನಿಮಗೆ ಸ್ವಲ್ಪ ಅಗಲವಾಗಿ ಬರ್ತದೆ. ಮತ್ತಿನ ವರ್ಷ ಇದೇ ಪ್ರೊಸೆಸನ್ನು ರಿಪೀಟ್ ಮಾಡಿ ಏಪ್ರಿಲ್ ತಿಂಗಳಿನಲ್ಲಿ ನೀವು ನಟ್ಟರೆ ಈ ರೀತಿಯ ಮೂರನೇ ವರ್ಷಕ್ಕಾಗೂ ಈ ರೀತಿಯ ಎಲೆಗಳು ನಿಮಗೆ ಸಿಗ್ತದೆ. ಒಳ್ಳೆ ದಪ್ಪಗಿನ ಎಲೆಗಳು ನೀವು ನೋಡಿದರೆ ಚಂದದ ಎಲೆಗಳು ಬರ್ತದೆ. ಒಂದು ಗಿಡಕ್ಕೆ ಸಾಮಾನ್ಯ ಒಂದು 5ರಿಂದ 7 ಎಲೆಗಳು ನಮಗೆ ವರ್ಷಕ್ಕೆ ಸಿಗ್ತದೆ. ಹಾಗಾಗಿ ನೀವೊಂದು 8ರಿಂದ 10 ಚಟ್ಟಿ ಮಾಡಿಕೊಂಡ್ರೆ ಒಂದು ಸಣ್ಣ ಕುಟುಂಬಕ್ಕೆ ಬೇಕಾದಷ್ಟು ಎಲೆ ನಮ್ಮ ಮನೆಯಲ್ಲಿ ವರ್ಷಕ್ಕೆ ಒಂದು 3-4 ಸರ್ತಿ ಮಾಡುವಷ್ಟು ನಿಮಗೆ ಪತ್ರೊಡೆ ಮಾಡ್ಬೋದು ಅಥವಾ ಗೊಜ್ಜಿ ಮಾಡ್ಬೋದು. ಯಾವ ರೀತಿ ಬೇಕಾದರೂ ನಮಗೆ ಅದರಿಂದ ತಯಾರಿಸುವಂಥ ತಿಂಡಿಗಳನ್ನು ಮಾಡಲಿಕ್ಕೆ ಆಗ್ತದೆ. ಒಂದು 8ರಿಂದ 10 ಚಟ್ಟಿಗಳು ಈ ರೀತಿ ಮಾಡಿಕೊಂಡ್ರೆ ಆಯಿತು. ಕೆಲಸದವರನ್ನು ಅವಲಂಬಿಸಬೇಕಾಗಿಲ್ಲ, ಮರ ಹತ್ತಬೇಕಾಗಿಲ್ಲ, ಮಳೆಗಾಲದಲ್ಲಿ ಹೊರಗೆ ಹೋಗಬೇಕಾಗಿಲ್ಲ. ನಮ್ಮ ಮನೆಯ ಅಂಗಳದಲ್ಲೇ ನಮಗೆ ಬೇಕಾದಷ್ಟು ಎಲೆಗಳನ್ನು ಮಾಡಿಕೊಳ್ಬೋದು. ಇದರಲ್ಲಿ ಇನ್ನೊಂದು ಪ್ರೊಸೆಸನ್ನು ನಾನು ನಿಮಗೆ ಹೇಳ್ತೇನೆ. ಇದರಲ್ಲಿ ಒಂದು ಏನು ಅಂತ ಹೇಳಿದ್ರೆ, ಈ ಎಲ್ಲ ಗಿಡಗಳು ಏನಿದೆ ಇದು ಸಾಮಾನ್ಯ ನಮಗೆ ಏಪ್ರಿಲ್ ತಿಂಗಳಿನಲ್ಲಿ ನಾಟಿ ಮಾಡಿದಂತಹ ಎಲೆಗಳಿದು. ಆ ಗಿಡದಿಂದ ಬಂದಂತಹ ಎಲೆ ನಮಗೆ ಶ್ರೀಪಡ್ರೆಯವರು ನಮಗೊಂದು ಹೇಳಿದರು, ಇದರಲ್ಲಿ ಏನಾದ್ರು ಇಂಪ್ರೂವ್ಮೆಂಟ್ ಮಾಡ್ಬೋದಾ ಅಂತ ಹೇಳಿ ಕೇಳಿದರು. ಆ ಪ್ರಕಾರವಾಗಿ ನಾನು ಎಂತ ಮಾಡಿದೆ ಅಂತ ಹೇಳಿದರೆ, ಈ ಗಿಡಗಳು ನೀವು ನೋಡಿದರೆ, ಇಲ್ಲಿ ಗಮನಿಸಿದರೆ ನೀವು ನೋಡಿ ಸರ್, ಇದರಲ್ಲಿ ಚಿಕ್ಕ ಗಿಡಗಳು ಉಂಟು ಇಲ್ಲಿ, ಈಗ ಇಂಥ ಗಿಡಗಳು ಉಂಟು. ಇದನ್ನು ನಾವು ಒಂದು ಸಾಮಾನ್ಯ ಜುಲೈ ತಿಂಗಳಿಗಾಗುವ ಅಂಥ ಗಿಡಗಳು ಬರ್ತದೆ, ಆ ಚಟ್ಟಿಯ ಬುಡದಲ್ಲೇ ಬರಲಿಕ್ಕೆ ಶುರು ಆಗ್ತದೆ. ನಮಗೆ ಏನು ಅಂತ ಹೇಳಿದರೆ, ಈಗ ಕಂಟಿನ್ಯೂಸ್ ಒಂದು ನವೆಂಬರ್ ತಿಂಗಳ ತನಕ ನಮಗೆ ಎಲೆಗಳು ಬೇಕಾದರೆ ನಾವೇನು ಮಾಡ್ಬೋದು ಅಂತ ಹೇಳಿದರೆ, ಇಂತಹ ಚಟ್ಟಿಯನ್ನು ಫಸ್ಟ್ ಪ್ರೊಸೆಸ್ನಲ್ಲಿ 5-6 ಚಟ್ಟಿಗಳಲ್ಲಿ ಮಾಡಿತ್ತು. ಎರಡನೇದಾಗಿ ಇಂತಹದ್ದೇ ಪುನಃ ಒಂದು ಚಟ್ಟಿಯನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಈಗ ಜುಲೈ ತಿಂಗಳಲ್ಲಿ ನಾವು ನಾಟಿ ಮಾಡೋದು ಇಂತಹ ಸಣ್ಣ ಗಿಡಗಳನ್ನು.
ಅದು ಸಾಮಾನ್ಯ ನಿಮಗೆ ನೆಕ್ಸ್ಟ್ 1-1.5 ತಿಂಗಳಾಗುವಾಗ ಅದರಲ್ಲಿ ಎಲೆಗಳು ಬರ್ತದೆ. ಅದೇ ರೀತಿ ಒಂದು 3 ತಿಂಗಳಿಗೊಮ್ಮೆ ಸಾಧಾರಣ ಏಪ್ರಿಲ್ನಲ್ಲಿ ಶುರು ಮಾಡಿದರೆ ಪ್ರತಿ ತಿಂಗಳು ಮಾಡಿಕೊಂಡು ಹೋಗ್ಬೋದು. ನಿಮಗೆ ಗಿಡ ಸಿಕ್ಕಿದಾಗೆ ನೀವು ಹೊಸತು ಹೊಸತು ಚಟ್ಟಿಗಳಿಗೆ ಹಾಕ್ತಾ ಹೋದರೆ ನಮಗೆ ಒಂದು ನವೆಂಬರ್ ತಿಂಗಳ ತನಕ ನಮಗೆ ಎಲೆಗಳು ಸಿಗುವ ಹಾಗೆ ಮಾಡಲಿಕ್ಕೆ ಆಗ್ತದೆ. ಆದರೆ ನವೆಂಬರ್ ತಿಂಗಳ ನಂತರ ಅದರ ಲೈಫ್ ಸೈಕಲ್ ಎಂಡ್ ಆಗ್ತದೆ. ಲೈಫ್ ಸೈಕಲ್ ಎಂಡ್ ಆಗಿ ಅದರಲ್ಲಿ ಕೋಡುಗಳು ಬರ್ತದೆ. ನಮಗಿಲ್ಲಿ ಈ ಗಿಡದಲ್ಲಿ, ಈ ಪಾಟಲ್ಲಿ ನಮಗೆ ಕೋಡುಗಳು ಕಾಣ್ತದೆ ನೋಡಿ. ಇದು ಕೋಡು, ಈ ರೀತಿಯ ಕೋಡು ಬರ್ತದೆ. ಈ ರೀತಿಯ ಕೋಡು ಬಂದು ಇದರಲ್ಲಿ ಗಂಟು ಗಂಟಲ್ಲಿ ನಿಮಗೆ ಸಣ್ಣ ಬೀಜಗಳಾಗ್ತದೆ. ಸಾಮಾನ್ಯ ಜೀರಿಗೆ ಗಾತ್ರದ ಬೀಜಗಳು ಬರ್ತದೆ. ಜೀರಿಗೆ ಗಾತ್ರದ ಬೀಜಗಳು. ಆ ಜೀರಿಗೆ ಗಾತ್ರದ ಬೀಜಗಳು ಅದೇ ಆ ಚಟ್ಟಿಯಲ್ಲೇ ಬಿದ್ದು ಮತ್ತಿನ ವರ್ಷಕ್ಕೆ ಸಣ್ಣ ಗಿಡಗಳಾಗಿ ಡೆವಲಪ್ ಆಗುವಂಥದ್ದು. ಇಲ್ಲಿಗೆ ಇದರಲ್ಲಿ ಜೀರಿಗೆ ಗಾತ್ರದ ಗಿಡಗಳು ಬರ್ತದೆ, ಅದು ಕೆಳಗೆ ಬೀಳ್ತದೆ. ಜುಲೈ ತಿಂಗಳಿಗಾಗುವ ಸಾಮಾನ್ಯ ಈ ರೀತಿಯ ಸಣ್ಣ ಗಿಡಗಳು ಬರ್ತವೆ. ಇದು ಈ ಗಿಡಗಳು ಮತ್ತೆ ಮತ್ತೆ ಹುಟ್ಟುತ್ತಾ ಇರ್ತವೆ. ಇದೀಗ ನಮ್ಮಲ್ಲಿ ಈಗ ರೀಪ್ಲಾಂಟ್ ಪುನಃ ಅಂದರೆ ನೆಕ್ಸ್ಟ್ 2 ತಿಂಗಳಿನಲ್ಲಿ ಬೇಕಾಗುವಾಗೆ ಮಾಡಿಕೊಂಡಂಥದ್ದು. ಇದರಲ್ಲಿ ನಾವು ಇದರ ಬೇಸಿಟ್ಕೊಂಡದ್ದು ಒಣಗಿದ ತರಗೆಲೆ ಮತ್ತು ಸೆಗಣಿಯ ಬೆರಣಿ ಮತ್ತು ತೆಂಗಿನ ನಾರು. ಯಾವುದೇ ಇಂಥದ್ದೇ ಅಂತೇಳಿ ಅಲ್ಲ, ಬಯೋಮಾಸ್ ಯಾವುದು ಕೂಡ ಆಗ್ಬೋದು. ಸಸ್ಯಜನ್ಯ ಯಾವುದೇ ವೇಸ್ಟ್ಗಳು ಆಗ್ತದೆ. ಆದರೆ ಅದರಲ್ಲಿ ಒಂದೇ ನಮಗೆ ಒಂದು ಜಾಗ್ರತೆ ವಹಿಸಬೇಕಾದ್ದು, ಹೊಸತನ್ನು ಹಾಕಬೇಡಿ. ಏಜ್ ಆದದ್ದು ಒಂದು 6ರಿಂದ 8 ತಿಂಗಳ ಏಜ್ ಆದಂತಹ ಯಾವುದೇ ಬಯೋಮ್ಯಾಸನ್ನು ನಾವು ಉಪಯೋಗಿಸ್ಬೋದು. ನಾನು ಮತ್ತು ಮಹೇಶಣ್ಣ ಈಗ ಮಾತಾಡುವಾಗ ಒಂದು ಯೋಚನೆ ಮಾಡಿದ್ವಿ. ಈ ಹಟ್ಟಿ ಗೊಬ್ಬರದ ಮುಂಚಿನ ಕಾಲದಲ್ಲಿ ಹಟ್ಟಿ ಗೊಬ್ಬರ ಅಂತ ಮಾಡಿ ಅದೊಂದು ಕಡೆ ಸ್ಟಾಕ್ ಮಾಡ್ತಾಯಿದ್ರು. ಅದರಲ್ಲಿ ಈ ಕೆಳಗಿನ ಹುಡಿ ಸಿಕ್ಕಿದರೆ ಅದರಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ಆಗ್ಬೋದು. ಯಾಕೆಂದರೆ ಅದರಲ್ಲಿ ಇರುವಂಥದ್ದು ಸೊಪ್ಪು ಮತ್ತು ಅಂಬಿ ಮತ್ತು ಸ್ವಲ್ಪ ದನದ ಮೂತ್ರ ಇರ್ಬೋದು. ಇದು ಮೂರು ಕೂಡ ಒಳ್ಳೆಯ ಕಾಂಬಿನೇಷನ್. ಒಳ್ಳೆ ಇದರಲ್ಲಿ ಇರುವಂಥದ್ದು ಅದೇ ಸೇಮ್ ಕಾಂಬಿನೇಷನ್, ಹಾಗಾಗಿ ಅದರಲ್ಲಿ ಸಹ ಒಳ್ಳೆಯ ರೀತಿಯಲ್ಲಿ ಬರ್ಬೋದು. ನೀರು ನಿಂತರೆ ಮಾತ್ರ ಸಮಸ್ಯೆ ಆಗ್ತದೆ. ಹಾಗೆ ನಾನೀಗ ಚಟ್ಟಿಯಲ್ಲಿ ಮಾಡಿದ್ದು ಮತ್ತು ಚಟ್ಟಿಯನ್ನೇ ಪ್ರಪೋಸ್ ಮಾಡೋದು ಯಾಕೆ ಅಂತ ಹೇಳಿದರೆ, ಮಳೆಗಾಲದಲ್ಲಿ ಫಸ್ಟಿನ ಮಳೆ ಬಿದ್ದರೆ ಒಳ್ಳೆ ಕ್ವಾಲಿಟಿ ಎಲೆಗಳು ಸಿಗ್ತದೆ. ಆವಾಗ ನಾವು ಹೊರಗಡೆ ಅಂಗಳದಲ್ಲಿ ಇಡುದು, ಹೊರಗಡೆ ಮಳೆ ನೇರವಾಗಿ ಬೀಳುವಾಗ, ಆಕಾಶದಿಂದ ನೇರ ಬೀಳುವಾಗ ಮಾಡೋದು. ಈ ಜುಲೈ ತಿಂಗಳ ಈ ರೀತಿಯ ಮಳೆಗಾಗುವಾಗ ಅದನ್ನು ಶೇಡಿಗೆ ಶಿಫ್ಟ್ ಮಾಡಲಿಕ್ಕೆ ಆಗ್ತದೆ. ಇಲ್ಲಿಗೆ ನಾವು ಶೇಡಿನ ಅಂಡರ್ ಕೆಳಗೆ ಹಾಕಿಕೊಂಡ್ರೆ ನಮಗೆ ಆ ಗಿಡಗಳನ್ನು ಉಳಿಸ್ಲಿಕ್ಕೆ ಆಗ್ತದೆ ಮತ್ತು ಕೊಳೆಯುವುದನ್ನು ತಪ್ಪಿಸ್ಲಿಕ್ಕೆ ಆಗ್ತದೆ.
ದೊಡ್ಡ ಕೀಟ ಬಾಧೆಗಳೆಂಥದ್ದು ಇಲ್ಲ. ಒಂದು ಬಸವನ ಹುಳ ಕೆಲವೊಂದು ಸರ್ತಿ ಬರ್ತದೆ, ಬಂದದ್ದನ್ನು ನೀವು ತೆಗೆದು ಹಾಕ್ಕೊಂಡ್ರೆ ಆಯಿತು. ಮತ್ತು ಚೋರಟೆ ಅಂಥದ್ದು ಸಣ್ಣ ಇದು. ಮತ್ತು ಆ ಹೇಳಿಕೊಳ್ಳುವಂತಹ ಯಾವುದೇ ರೋಗ ಬಾಧೆ ಇಲ್ಲ. ಕೊಳೆ ರೋಗ ಒಂದೇ ಇರುವಂಥದ್ದು. ಕೊಳೆ ರೋಗಕ್ಕೆ ಇದೇ ಪರಿಹಾರ, ಅದನ್ನು ಚಟ್ಟಿಯಲ್ಲಿ ಹಾಕಿದರೆ ನಮಗೆ ಶಿಫ್ಟ್ ಮಾಡಿಕೊಳ್ಳಿಕ್ಕೆ ಆಗ್ತದೆ. ಇದು ಚೋರಟೆ ಅಥವಾ ಕರಿಮಣಿ ಹುಳ ಅಥವಾ ಹಿಸ್ಕು ಬಂದ ಬಸವನ ಹುಳ ಬಂದದಿದ್ರೆ ಅದನ್ನು ತೆಗೆದು ಬಿಸಾಡುವಂಥದ್ದು ಮಾಡಿಕೊಂಡ್ರೆ ಆಯಿತು. ತುಂಬ ಅಟ್ಯಾಕ್ ಏನೂ ಆಗುದಿಲ್ಲ. ಮಳೆಯನ್ನು ನೀವು ಕಂಟ್ರೋಲ್ ಮಾಡಿಕೊಂಡ್ರೆ ಅದರದ್ದು ಅಟ್ಯಾಕ್ ದೊಡ್ಡ ಇರುವುದಿಲ್ಲ. ಈ ರೀತಿ ಮಾಡ್ಬೋದು.
ಈ ಕಾಡು ಕೆಸ ಇದನ್ನ ನೀವು ಬೆಳಿಲಿಕ್ಕೆ ಯಾವಾಗ ಶುರು ಮಾಡಿದ್ರಿ ಮತ್ತೆ ನಿಮಗೆ ಆಸಕ್ತಿ ಹೇಗೆ ಬಂತು?
ನನಗೆ ಬಾಲ್ಯದಲ್ಲೇ ಇದರ ಬಗ್ಗೆ ಆಸಕ್ತಿ. ಒಂದು 8ನೇ 9ನೇ ಕ್ಲಾಸ್ನಲ್ಲಿ ಇರಬೇಕಾದ್ರೆ ಕೆಲಸದವರ ಜೊತೆ ಗುಡ್ಡೆಗೆ ಹೋಗುವಾಗ ಅವರ ಜೊತೆಗೆ ಹೋಗಿ ಅಲ್ಲಿ ಅವರು ಅದನ್ನು ಕಲೆಕ್ಟ್ ಮಾಡಿಕೊಳ್ಳುವಂಥದ್ದು, ಅದನ್ನು ತಂದು ಮನೆಯಲ್ಲಿ ಮತ್ತೆ ಏನಾದರೂ ತಿನಿಸುಗಳನ್ನು ಮಾಡುವಂಥದ್ದು ಇತ್ತು. ಅವರ ಜೊತೆ ಹೋಗುವಂಥದ್ದು, ಅದನ್ನು ಕಲೆಕ್ಟ್ ಮಾಡುವಂಥದ್ದು, ಇದ್ರ ಬಗ್ಗೆ ಭಾರಿ ಆಸಕ್ತಿ ಇತ್ತು. ಹಾಗೆ ಆ ಟೈಮ್ನಲ್ಲೇ ಯೋಚನೆ ಮಾಡ್ತಾ ಇದ್ದೆ, ಇದನ್ನು ನೆಲದಲ್ಲಿ ಯಾಕೆ ಮಾಡಬಾರ್ದು ಅಂತ ಹೇಳಿ ಕೆಲವೊಂದು ಸಲ ಅದರದ್ದು ಪ್ರಯತ್ನ ಕೂಡ ಮಾಡಿದ್ದೆ. ಅಲ್ಲಿಂದ ಗಡ್ಡೆಯನ್ನು ಹಿಡ್ಕೊಂಡು ಬರೋದು, ಮರ ಕೆಸುವಿನ ಗಡ್ಡೆಯನ್ನು ಹಿಡ್ಕೊಂಡು ಬಂದು ನೆಲದಲ್ಲಿ ಹಾಕಿ ಸುಡುಮಣ್ಣು ಹಾಕಿ ಅದನ್ನು ಬೆಳೆಸಲಿಕ್ಕೆ ನೋಡುದು, ಗೊಬ್ಬರ ಹಾಕಿ ಬೆಳೆಸಲಿಕ್ಕೆ ನೋಡುದು, ಈ ರೀತಿಯಾಗಿ ಮಾಡ್ತಾ ಇದ್ದೆ. ಆದರೆ ಎಲ್ಲ ಪ್ರಯತ್ನಗಳು ಅದು ಫೇಲ್ ಆಯಿತು. ಮತ್ತೆ ಪುನಃ ಈ ಉದ್ಯೋಗಕ್ಕೆಲ್ಲ ಸೇರಿ ಆಯಿತು. ಮತ್ತು 2018ರಲ್ಲಿ ನಾನು ಆ್ಯಕ್ಚುಲಿ ಕಲ್ಕತ್ತಾದಲ್ಲೆಲ್ಲ ಕೆಲಸ ಮಾಡಿದ್ದೆ. ಮತ್ತು ಪುನಃ ಇಲ್ಲಿಗೆ ಬಂದ ನಂತರ ನನ್ನ ಆಫೀಸ್ನಲ್ಲಿ ಒಬ್ಬರು ನರಸಿಂಹ ಭಟ್ ಅಂತ ಹೇಳಿದ್ದಾರೆ. ಅವರು ನನಗೆ ಒಂದು, ಅವರು ಕೂಡ ಕೃಷಿಯಲ್ಲಿ ಆಸಕ್ತಿ ಉಳ್ಳವರು. ಅವರೊಂದು ಟ್ರಿಕ್ಕನ್ನು ಹೇಳಿಕೊಟ್ರು. ಏನು ಅಂತ ಹೇಳಿದರೆ, ಮಣ್ಣು ತಾಗದೆ ನೀವು ಬೆಳೆಸಿ ಅದು ಆಗ್ತದೆ ಅಂತ ಹೇಳಿ. ಹಾಗೆ ಆ ಒಂದು ಟ್ರಿಕ್ಕನ್ನು ನಾನು ಅಳವಡಿಸಿಕೊಂಡು ಅದರ ಮೇಲೆ ಇಂಪ್ರೂವೈಸ್ ಮಾಡಿ ಈಗ ಈ ರೀತಿಯಾಗಿ ಮರಕೆಸುವಿನ ಕೃಷಿಯನ್ನು 2018ನೇ ಇಸವಿಯಿಂದ ಮಾಡ್ತಾ ಇದ್ದೇನೆ. 2018ರಿಂದ ಕಂಟಿನ್ಯೂಸ್ ಆಗಿ ಈಗ ಇವತ್ತಿನ ತನಕ ಅದು ಪ್ರತಿ ವರ್ಷವೂ ಮಾಡ್ತೇನೆ. ಪ್ರತಿ ವರ್ಷವೂ ಒಳ್ಳೆಯ ರೀತಿಯಲ್ಲಿ ಗಿಡಗಳು ನಮಗೆ ಸಿಗ್ತಾ ಇದೆ.
ನೀವು ಗಿಡಗಳನ್ನೆಲ್ಲ ಎಲ್ಲಿಂದ ಸಂಗ್ರಹ ಮಾಡಿದ್ದೀರಾ?
ಸ್ವಲ್ಪ ಗಿಡಗಳು ನನಗೆ ನರಸಿಂಹ ಭಟ್ರು ಕೊಟ್ಟರು. ಮತ್ತೆ ಸ್ವಲ್ಪವನ್ನು ನಾನು ಈ ಶಿವಮೊಗ್ಗ ಸೈಡ್ನಲ್ಲಿ ನಾವು ಹೋಗುವಾಗ ಈ ಕೆಲವು ಮರದ ಪೊಟರೆಗಳಲ್ಲೆಲ್ಲ ಇದ್ದದನ್ನು ಹಿಡ್ಕೊಂಡು ಬಂದೆವು. ಅದನ್ನು ಮತ್ತೆ ಇಲ್ಲೇ ಮಲ್ಟಿಪ್ಲೈ ಮಾಡಿಕೊಂಡದ್ದು ನಾವು, ಪ್ರೊಪಗೇಷನ್ ಮಾಡಿಕೊಂಡು.
ಆರಂಭದಲ್ಲಿ ನಿಮಗೆ ಯಾವ ಸಮಸ್ಯೆ ಎದುರಾಯ್ತು? ಈಗ ಅದನ್ನು ಡೆವಲಪ್ ಮಾಡುವಾಗ ಸಮಸ್ಯೆಗಳು ಯಾವ್ದು ಎದುರಾಯ್ತು?
ಸಮಸ್ಯೆಗಳು ಬೇಸಿಕಲಿ ನಮಗೆ ಸಮಸ್ಯೆ ಕೊಡುವಂಥದ್ದು ಮಳೆ.
ಅದು ಒಂದೇಂತಂದರೆ ಮಣ್ಣು ತಾಗಬಾರ್ದು, ಯಾವುದೇ ರೀತಿಯಲ್ಲಿ ಮಣ್ಣು ತಾಗಿದರೆ ಗಿಡ ಹಾಳಾಗ್ತದೆ. ಹಾಗಾಗಿ ಮಣ್ಣಿಗೆ ತಾಗಿಸಲಿಕ್ಕೆ ತಾಗದ ಹಾಗೆ ನಾವು ಗಿಡವನ್ನು ಡೆವಲಪ್ ಮಾಡಬೇಕು. ಪ್ರಾರಂಭದಲ್ಲಿ ಒಂದು ವರ್ಷ ನಾನು ಬೆಡ್ ಮಾಡಿದ್ದೆ, 3x2 bed ಮಾಡಿ ಆ ಬೆಡ್ಡಿನಲ್ಲಿ ಈ ರೀತಿಯಾಗಿ ಕೊಕೊಪಿಟ್ಟು ಮತ್ತು ಸಗಣಿಯ ಹುಡಿ ಮತ್ತು ಮರದ ಹುಡಿಯನ್ನೆಲ್ಲ ಹಾಕಿ ಗಿಡಗಳನ್ನು ನಾಟಿ ಮಾಡಿ ಒಳ್ಳೆಯ ರೀತಿಯಾದ ಎಲೆಗಳು ಬಂದಿತ್ತು. ಆದರೆ ಈ ಜುಲೈ ತಿಂಗಳ ಮಳೆ ಕಂಟಿನ್ಯೂಸ್ ಆಗಿ ಒಂದು ವಾರ ಬಂದಾಗ ಅದಕ್ಕೆ ಕೊಳೆ ರೋಗ ಬಂದು ಎಲ್ಲ ಗಿಡಗಳು ನಾಶ ಆಯಿತು. ಅದರಿಂದ ನಂತರ ನಾನು ಈ ನೆಲದಲ್ಲಿ ಮಾಡೋದು ಅದು ಇಂಪ್ರಾಕ್ಟಿಕಲ್ ಅಂತೇಳಿ ಅನ್ನಿಸಿತ್ತು. ಅದಕ್ಕೆ ಇದೇ ಬೆಟರ್ ಆಪ್ಷನ್. ಚಟ್ಟಿಯಲ್ಲಿ ಮಾಡಿದರೆ ನಮಗೆ ಮಳೆ ಬೇಕಾಗ್ತದೆ, ಈ ಗಿಡಗಳಿಗೆ ಮಳೆಯೂ ಬೇಕಾಗ್ತದೆ. ನ್ಯಾಚುರಲ್ ಮಳೆಗೆ ಒಳ್ಳೆಯ ರೀತಿಯಾದಂತಹ ಎಲೆಗಳು ಸಿಗ್ತದೆ. ಹಾಗಾಗಿ ಸಾಮಾನ್ಯ ಜೂನ್ ತಿಂಗಳಿನಲ್ಲೆಲ್ಲ ನಾವು ಹೊರಗಡೆ ಅಂಗಳದಲ್ಲೇ ಇಡೋದು. ಜುಲೈ ಈಗ ಕಳೆದ ವಾರದ ಮಳೆ ಹಾಗೆಲ್ಲ ಬರುವಾಗ ಅದನ್ನು ಪುನಃ ನೆರಳಿಗೆ ಶಿಫ್ಟ್ ಮಾಡೋದು, ಈ ರೀತಿಯಾಗಿ ಆಗ್ತದೆ.
ಅಂದರೆ 2018 ನೀವು ಆರಂಭ ಮಾಡಿದಾಗ ನೀವು ಆ ನಂತರ ಎಷ್ಟು ಗಿಡಗಳನ್ನು ಡೆವಲಪ್?
ನಾನು ಗಿಡಗಳನ್ನು ಒಂದು 10 ಚಟ್ಟಿಯಲ್ಲಿ ನಾನು ಮಾಡ್ತಾ ಇದ್ದೆ. ಮತ್ತು ಈ ಬೆಡ್ಡಲ್ಲಿ ಮಾಡಿದದ್ದು ಅದೊಂದು 60ರಿಂದ 70 ಗಿಡಗಳಾಗಿರ್ಬೋದು ಬೆಡ್ಡಲ್ಲಿ ಮಾಡಿದಂಥದ್ದು. ಒಂದು ಒಂದು ಗೇಣಿಗೆ ಒಂದು ಹಾಗೆ ಹಾಗೆ ಹಾಕ್ತಾ ಹೋದದ್ದು. ಒಳ್ಳೆಯ ರೀತಿಯಲ್ಲಿ ಅದು ಗಿಡಗಳು ಬಂದಿತ್ತು. ಎಷ್ಟು ಕೂಡ ಮಾಡ್ಬೋದು, ನಮಗೆ ನಮ್ಮ ಆಸಕ್ತಿ ಮತ್ತು ನಮಗೆ ಅವಕಾಶ, ಸ್ಥಳಾವಕಾಶ ಇದ್ದರೆ ಎಷ್ಟು ಕೂಡ ಗಿಡಗಳನ್ನು ಮಾಡ್ಬೋದು. ಆದರೆ ಒಂದೇನು ಅಂತ ಹೇಳಿದರೆ, ಸಾಮಾನ್ಯ ನಾವು ಜೂನ್ ತಿಂಗಳಿನಿಂದ ನವೆಂಬರ್ ತಿಂಗಳದ ಆ ಒಂದು ವಿಂಡೋದಲ್ಲಿ ಮಾತ್ರ ನಮಗೆ ಈ ಗಿಡಗಳು ಸಿಗೋದು. ನವೆಂಬರಿಗಾಗುವಾಗ ಅದರದ್ದು ಮತ್ತೆ ಗಿಡದ ಲೈಫ್ ಸೈಕಲ್ ಮುಗೀತದೆ, ಅದು ಹೈಬರ್ನೇಷನಿಗೆ ಹೋಗ್ತದೆ. ಮತ್ತೆ ಮತ್ತೆ ನಿಮಗೆ ಎಲೆಗಳು ಸಿಗುವುದಿಲ್ಲ, ಗಡ್ಡೆಗಳು ಇರ್ತದೆ. ಮತ್ತು ಅದರ ಬೀಜೋತ್ಪತ್ತಿಯಾಗುವಂತಹ ಆ ರಿಪ್ರೊಡಕ್ಟಿವ್ ಸ್ಟೇಜಿಗೆ ಅದು ಹೋಗ್ತದೆ. ಮತ್ತೆ ನಮಗೆ ಎಲೆಗಳು ಸಿಗುವುದಿಲ್ಲ, ಮತ್ತೆ ಸಿಗುವಂಥದ್ದು ಪುನಃ ಮತ್ತಿನ ಜೂನ್ ತಿಂಗಳಿನಲ್ಲಿ ಸಿಗುವುದು.
ಈ ಕೊರೋನಾ ಟೈಮಲ್ಲಿ ಈ ಗಿಡಗಳಿಗೆ ಭಾರಿ ಒಂದು ಆಗ ಹೇಗೆ ಅನಿಸಿತು?
ಹಾಂ, ಹೌದು,
ಮತ್ತೆ ಆಗ ನೀವು ಸ್ಟಡಿಯನ್ನು ಮಾಡ್ತಾ
ಅದೇ ಅದು ಎಂತಾಯಿತು ಅಂತ ಹೇಳಿದರೆ, ಈ ಕೊರೋನಾದ ಸಂದರ್ಭದಲ್ಲಿ ಒಂದು ಯಾವುದೋ ಒಂದು ಜರ್ನಲಲ್ಲಿ ಈ traditional foods which has immunity booster elements ಅಂತ ಹೇಳುವ ರೀತಿಯಲ್ಲಿ ಒಂದು ಲೇಖನ ಬಂದಿತ್ತು. ಅದೊಂದು ಆಯುರ್ವೇದದ ಸೊಸೈಟಿ ಯಾವುದೊಂದು ಆ ಜರ್ನಲ್ ಅನ್ನು ತಂದದ್ದು. ಅದರಲ್ಲಿ ನಮ್ಮ ಮರಕೆಸು ಮತ್ತು ಮರಕೆಸುವಿನಿಂದ ಮಾಡಿದಂತಹ ಪತ್ರೊಡೆಯ ಬಗ್ಗೆ ಒಂದು ಲೇಖನ ಇತ್ತು. ಈ ಲೇಖನದಿಂದಾಗಿ ಏನಾಯಿತು ಅಂತ ಹೇಳಿದ್ರೆ, ತುಂಬ ಎಲ್ಲರೂ ಅದರ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಮತ್ತು ನನಗೆ ಶ್ರೀಪಡ್ರೆ ಸರ್ ಅವರು ಆ ಟೈಮ್ನಲ್ಲೇ ಕಾಂಟ್ಯಾಕ್ಟ್ ಆದ್ದು. ನಾನು ಈ ರೀತಿಯಾಗಿ ಗಿಡ ಬೆಳೆಸ್ತೇನೆ ಅಂತೇಳಿ ಅವ್ರಿಗೆ ಗೊತ್ತಾಯಿತು. ಹಾಗೆ ಗಿಡಗಳ ಬಗ್ಗೆ ನನಗೆ ಹೇಳಲಿಕ್ಕೆ ಗೊತ್ತುಂಟು, ಮತ್ತೆ ಅದರ ಇಮ್ಯುನಿಟಿ ಬೂಸ್ಟರ್ನ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಆದರೆ ಒಳ್ಳೇದು ಅಂತೇಳಿ ನಮ್ಮ ಹಿರಿಯರು ಕೂಡ ಹೇಳ್ತಾರೆ, ಆಟಿ ತಿಂಗಳಲ್ಲಿ ಒಂದು ಮರಕೆಸುವಿನದ್ದು ಏನಾದರೂ ತಿಂಡಿ ತಿಂದರೆ ಒಳ್ಳೇದು ಅಂತ ಹೇಳಿ.
ಆ ಟೈಮ್ನಲ್ಲಿ ಇದಕ್ಕೆ ತುಂಬ ಬೂಸ್ಟ್ ಸಿಕ್ಕಿತ್ತು. ಸಂದರ್ಭವಶಾತ್ ನನ್ನಲ್ಲಿ ಆ ಗಿಡಗಳು ಆಗ್ತಾ ಇತ್ತು. ಹಾಗಾಗಿ ಸುಮಾರು ಜನ ನನ್ನನ್ನು ಆ ಸಂದರ್ಭದಲ್ಲಿ ಕಾಂಟ್ಯಾಕ್ಟ್, ನಮ್ಮ ಈಗ ನ್ಯಾಚುರಲ್ ಐಸ್ ಕ್ರೀಮ್ ನನ್ನ ರಘುನಂದ ಕಾಮತ್ ಅವರು ಕೂಡ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿದರು ಆ ಟೈಮ್ನಲ್ಲಿ. ಅವರು ಒಂದೊಂದೂವರೆ ಎಕರೆಯಲ್ಲಿ ಗಿಡಗಳನ್ನು ಬೆಳೆಸಿದಾರಂತೆ. ಮತ್ತೆ ಆ ಸಂದರ್ಭದಲ್ಲಿ ಒಂದು ಸ್ವಲ್ಪ ಗಿಡ ಸ್ಯಾಂಪಲ್ ಆಗಿ ಅವರು ತಗೊಂಡಿದ್ರು ನಮ್ಮ ಹತ್ರ. ನಾವು ಕಮರ್ಷಿಯಲ್ ಉದ್ದೇಶದಲ್ಲಿ ನಾವೆಂತ ಮಾಡಿದ್ದಲ್ಲ, ಇದು ತುಂಬ ತೀರಾ ನಮ್ಮ ಪರ್ಸನಲ್ ಮನೆಯ ಉದ್ದೇಶಕ್ಕೆ ಮಾಡಿಕೊಂಡದ್ದು. ಒಂದು ನಮಗೆ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದರೆ, ಕೆಲಸದವರನ್ನು ಹುಡುಕಿಕೊಂಡು ಹೋಗಿ ಅವರಿಗೆ ರಿಕ್ವೆಸ್ಟ್ ಮಾಡಿ ಮಳೆಗಾಲದಲ್ಲಿ ದೊಡ್ಡ ಮರಗಳನ್ನು ಹತ್ತಬೇಕು, ಅದನ್ನು ಕೊಯ್ಬೇಕು ಅಂತೇಳಿ. ಆದರೆ ಇದೆಲ್ಲ ತುಂಬ ಸವಾಲಿನ ವಿಷಯ. ಮತ್ತು ಒಂದು ಕಟ್ಟು ನಿಮಗೆ, ನೀವು ಜಸ್ಟ್ ಆಲೋಚನೆ ಮಾಡಿ, ಒಂದು ಕಟ್ಟು ಎಲೆ ಸಿಗಬೇಕಾದ್ರೆ ನಿಮ್ಮ ಕಾಸ್ಟ್ ಎಷ್ಟು ಬೀಳ್ಬೋದು ಅದಕ್ಕೆ ಅಂತೇಳಿ. ಈ ರೀತಿದು ತುಂಬ ಸಿಂಪಲ್, ಒಂದು ಚಟ್ಟಿಯಲ್ಲಿ ಮಾಡುವಂಥದ್ದು. ನಿಮಗೆ 8 ಇಂಚಿದೋ 10 ಇಂಚಿದೋ ಅಥವಾ 1 ಫೀಟಿನ ಇದು ಚಟ್ಟಿಗಳನ್ನು ತೆಕ್ಕೊಂಡಿತ್ತು ಇರುವಂಥ ಮೀಡಿಯಮ್ ತುಂಬ ಚೀಪಾಗಿ ಸಿಗುವಂಥದ್ದೇ. ಅದನ್ನು ಪಾಟಿಂಗ್ ಮಾಡಿ ಗಿಡಗಳನ್ನು ಒಂದು ವರ್ಷ ಬೆಳೆಸಲಿಕ್ಕೆ ಕಷ್ಟ ಆಗ್ತದೆ. ಒಂದು ವರ್ಷದ ನಂತರ ಮತ್ತೆ ಅದರದ್ದೇ ಮಲ್ಟಿಪ್ಲಿಕೇಶನ್ ನಾವು ಹಾಗೆ ಮಾಡಿದರೆ ನಿಮಗೆ ಮನೆಗೆ ಬೇಕಾಗುವಂಥದ್ದು ಒಂದು 10 ಚಟ್ಟಿ ಮಾಡಿಕೊಂಡ್ರೆ ವರ್ಷದಲ್ಲಿ 3 ಅಥವಾ 4 ಸಲ ನಿಮಗೆ ಎಲೆಗಳು ಸಿಗ್ತದೆ.
ಇದಿಷ್ಟು ವಿಶ್ವಾಸ್ ಸುಬ್ರಹ್ಮಣ್ಯ ಅವರು ನಮಗೆ ಕೊಟ್ಟಿರುವಂತಹ ಮಾಹಿತಿ. ನಾವಿದನ್ನು ನಮ್ಮಲ್ಲಿ ಹೇಗೆ ಬೆಳೀಬಹುದು ಮತ್ತು ಹೇಗೆ ಇದನ್ನು ಅಭಿವೃದ್ಧಿ ಮಾಡ್ಬೋದು ಅನ್ನೋದನ್ನು ಯೋಚನೆ ಮಾಡಿದರೆ ಕಾಡು ಕೆಸಕ್ಕೆ ಪರಾವಲಂಬನೆ ಆಗಬೇಕಾಗಿಲ್ಲ, ನಮ್ಮ ಮನೆ ಅಂಗಳದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಇದೆ.